ನೋಡಿ, ಉಮೇಶ್ ಬಣಕಾರ್ ಅವ್ರು ಹೇಳ್ತಿದ್ರಲ್ಲ, ಅವ್ರು ಹೇಳಿದ ಮೇಲೆ ನೆನಪಾಯ್ತು ನನಗೆ. ಇವತ್ತು ಇದೇನೂ ಆಗಿರಲಿಲ್ಲ ಅಂದಿದ್ರೆ ಡೆವಿಲ್ ಸಿನಿಮಾದ ಹಾಡು ಒಂದು ರಿಲೀಸ್ ಆಗಬೇಕಾಗಿತ್ತು. ಆ ಹಾಡೇ ಇದ್ದರೆ ನೆಮ್ಮದಿಯಾಗಿರ್ಬೇಕು ಅಂತ, ಇದ್ದರೆ ನೆಮ್ಮದಿಯಾಗಿ ಇರಬೇಕು. ಇವೇ ಮೂರು ಶಬ್ದ ಇದೆಯೋ, ಈ ಮೂರು ಶಬ್ದ ಆದಮೇಲೂ ದರ್ಶನ್ ಇನ್ನೊಂದು ಶಬ್ದ ಬಳಸಿದ್ದ. ಹ್ಞೂ ಅದು ಫೋನ್ನಲ್ಲಿ ಯಾರಿಗೋ ಬೈಯುವಾಗ ಏನೋ ಹೇಳಿದ್ದದು ಮಾತು, ಅದನ್ನೇ ಇಟ್ಕೊಂಡು ಹಾಡು ಮಾಡಿದ್ದಾರೆ. ನಾಲ್ಕನೇ ಶಬ್ದನೂ ಇತ್ತು ಅದರಲ್ಲಿ, ಹಾಡಲ್ಲಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಎಲ್ಲ ಆಗಿದ್ದರೆ ಅದ್ಧೂರಿಯಾಗಿ ಆ ಸಾಂಗು ಇವತ್ತು ರಿಲೀಸ್ ಆಗಬೇಕಾಗಿತ್ತು. ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ, ಯಾವಾಗ ಬಿಡುಗಡೆ ಯಾವಾಗ ಬಿಡುಗಡೆ ಅಂತ. ಒಂದು ಆರು ತಿಂಗಳಾದರೂ ಕಾಯಲೇಬೇಕಾಗತ್ತಣ್ಣ, ಒಂದು ಆರು ತಿಂಗಳಾದರೂ. ಪ್ರಕರಣದ ವಿಚಾರಣೆ ಮುಗಿಯುವ ತನಕ ಎಲ್ಲ ಸಾಕ್ಷಿಗಳು ಬಂದು ಕಟಕಟೆಯಲ್ಲಿ ನಿಂತ್ಕೊಂಡು ಇಂಥಿಂಥ ಘಟನೆ ಆಯಿತು ಅಂತ ಹೇಳಿ ಮುಗಿಸೋ ತನಕ ಜಾಮೀನಿಗೆ ಪ್ರಯತ್ನ ಮಾಡಿದ್ರೂ ಕೂಡ ಏನಾಗೋ ಸಾಧ್ಯತೆ ಇಲ್ಲ. ಯಾಕಂದರೆ ರದ್ದು ಮಾಡಿರೋದು ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲಿ ರದ್ದಾಗಿರೋದಿದು. ಇದೆಲ್ಲದರ ಮಧ್ಯದಲ್ಲಿ ನಾಂದೆ ಮೂರು ಪ್ರಕರಣಗಳು, ಇತ್ತೀಚಿನ ದಿನಗಳ ಮೂರು ಪ್ರಕರಣಗಳು ನ್ಯಾಯಾಂಗದ ಮೇಲೆ ಮತ್ತೊಮ್ಮೆ ಜನಸಾಮಾನ್ಯರ ಭರವಸೆಯನ್ನು ರೀಎಸ್ಟಾಬ್ಲಿಷ್ ಮಾಡಿದ್ವು. ಒಂದು ವಿನಯ್ ಕುಲಕರ್ಣಿ ಜಾಮೀನು ರದ್ದಾಗಿದ್ದು, ಯೋಗೀಶ್ ಗೌಡ ಕೊಲೆ ಪ್ರಕರಣದಲ್ಲಿ ಇಲ್ಲಿನ ಪೊಲೀಸರನ್ನ ಹೆಂಗೆಂಗೋ ಸೆಟಪ್ ಮಾಡ್ಕೊಂಡು, ಕರ್ನಾಟಕ ಪೊಲೀಸರನ್ನ ಹೆಂಗೆಂಗೋ ಸೆಟಪ್ ಮಾಡ್ಕೊಂಡು ಇನ್ಯಾರ್ದೋ ಮೇಲೆ ಕೇಸ್ ಹಾಕಿಸಿ ಬಚಾವಾಗಿದ್ದು ಸಿ ಬಿ ಐನವ್ರು ಬಂದು ಗುಮ್ಮದ್ರು ಸರಿಯಾಗಿ. ಅದರಲ್ಲಿ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಜಾಮೀನು ತಗೊಂಡು ಹೊರಗೆ ಬಂದ ಮೇಲೆ ಪ್ರಕರಣದ ವಿಚಾರಣೆ ಪಾಡಿಗೆ ವಿಚಾರಣೆ ನಡೀತಾ ಇದ್ದರೆ ಸಾಕ್ಷಿಗಳನ್ನು ಹೆದರ್ಸೋದು, ಬೆದರಿಸೋದು, ದುಡ್ಡು ಕೊಟ್ಟು ಬದಲಾಯಿಸೋದು. ಬೆಕ್ಕ ಹಾಲು ಅದೇನೋ ಅಂತಾರಲ್ಲ, ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತೇ ಆಗೋದಿಲ್ಲ ಅನ್ಕೊಂಡಿರುತ್ತಂತೆ ಬೆಕ್ಕು. ಸದ್ದೇ ಇಲ್ಲದೆ ಸಿ ಬಿ ಐನವ್ರು ಫಾಲೋ ಮಾಡ್ತಿದ್ರು, ಸದ್ದೇ ಇಲ್ಲದೆ. ಇವತ್ತು ನಮ್ಮ ಕೋರ್ಟ್ನಲ್ಲಿ ಒಬ್ಬ ಸಾಕ್ಷಿ ಬಂದು ಕಟಕಟೆಯಲ್ಲಿ ನಿಂತ್ಕೊಂಡು ಸಾಕ್ಷಿ ಹೇಳಬೇಕಾಗಿದೆ. ಅವನು ಮನೆಯಿಂದ ಹೊರಟನ, ಎಷ್ಟೊತ್ತಿಗೆ ಹೊರಟ, ಕಾರಲ್ಲಿ ಹೊರಟನ, ಬಸ್ಸಲ್ಲಿ ಹೊರಟನ, ಟ್ರೈನಲ್ಲಿ ಹೊರಟನ, ಕಾರಲ್ಲಿ ಹೊರಟಿದ್ದಾಗಿದ್ದರೆ ಕಾರು ಯಾವ ರೂಟ್ನಲ್ಲಿ ಬರ್ತಾ ಇದೆ, ಮಧ್ಯದಲ್ಲಿ ಎಲ್ಲಿ ನಿಂತ್ಕೊಂತು, ಯಾವ ಲಾಡ್ಜಿಗೆ ಹೋದ, ಯಾವ ರೂಮಿಗೆ ಹೋದ, ಯಾರು ರೂಮಿನ ರೆಂಟ್ ಪೇ, ಎಲ್ಲನೂ ಬೆನ್ನತ್ತಿತ್ತು ಸಿ ಬಿ ಐ. ಅವನಿಗೂ ಗೊತ್ತೇ ಆಗಲಿಲ್ಲ ಅದು. ಅಲ್ಲೆಲ್ಲ ಡೀಲ್ ಆಗ್ತಿತ್ತು. ದಾರಿಲಿ ಬರ್ತಾ ತುಮಕೂರಿನಲ್ಲಿ, ಬೆಂಗಳೂರಿಗೆ ಬಂದರೆ ಕಥೆನೇ ಬೇರೆ ಹೇಳ್ಬಿಡೋದು ಕಟಕಟೆಯಲ್ಲಿ ನಿಂತ್ಕೊಂಡು. ಅಯ್ಯೋ ವಿನಯ್ ಕುಲಕರ್ಣಿ ಅವರಂಥ ಒಳ್ಳೆ ಸಭ್ಯಸ್ಥ ಯಾರೂ ಇಲ್ಲ ಅಂದ್ಬಿಡ್ತಿದ್ರು. ಸಿ ಬಿ ಐನವರು ಪ್ರೂಫ್ ಸಮೇತ ಡಾಕ್ಯುಮೆಂಟ್ ಕೊಟ್ಟರು, ಹಿಂಗಾಗ್ತಿದೆ ನೋಡಿ ಈ ಕೇಸ್ನಲ್ಲಿ ಅಂತ. ಹೋಗಿ ಮತ್ತೊಳಗೆ ಅಂತ C B I supreme court, ಹೋಗಿ ಮತ್ತೊಳಗೆ ಜೈಲಿಗೆ ಅಂತ. ಒಂದು. ಇನ್ನೊಂದು ಪ್ರಜ್ವಲ್ ರೇವಣ್ಣ ಜಡ್ಜ್ಮೆಂಟು ನಮ್ಮ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ಕೊಟ್ಟಿದ್ದು. ಅದು ಅಂದರೆ ಎಷ್ಟೇ ಪ್ರಭಾವಶಾಲಿ, ಶಕ್ತಿಶಾಲಿ, ಹಣವಂತ ಆರೋಪಿಯಾಗಿದ್ದರೂ ಕೂಡ ಈ ನ್ಯಾಯಾಂಗ ಬಿಡೋದಿಲ್ಲ ಅನ್ನುವ ಫೇತನ್ನು ರೀಎಸ್ಟಾಬ್ಲಿಷ್ ಮಾಡ್ತು. ಅದಾದ ನಂತರ ಇದು ದರ್ಶನ್ ಪ್ರಕರಣ.
ಸುಪ್ರೀಂ ಕೋರ್ಟ್ ಅಂದರೆ ಸುಪ್ರೀಮೇ ಪ್ರೂವ್ ಮಾಡ್ತು ನೋಡಿ ಇದು ಮತ್ತೊಮ್ಮೆ. ಸುಪ್ರೀಂ ಕೋರ್ಟ್ ಅಂದರೆ ಸುಪ್ರೀಮೇ. ಬರೀ ನಿಮ್ಮ ಜಾಮೀನನ್ನು ರದ್ದುಪಡಿಸಲಾಗಿದೆ, ವಾಪಸ್ ಜೈಲಿಗೆ ಹೋಗಿ ಅಷ್ಟೇ ಹೇಳಿದ್ದಲ್ಲ. ಇವನಿಗೆ ಹೆಂಗೆ ಕೊಡ್ತು ಹೈಕೋರ್ಟ್ ಜಾಮೀನು ಅಂತ ಕೇಳ್ತು ಸುಪ್ರೀಂ ಕೋರ್ಟ್. ನನ್ನ ಸೀಮಿತ ಅನುಭವದಲ್ಲಿ ಹೈಕೋರ್ಟಿನ ಆರ್ಡರನ್ನು ಆ ಪರಿ ವಿಮರ್ಶೆಗೊಳಿಸಿದ ಸುಪ್ರೀಂ ಕೋರ್ಟ್ ಆರ್ಡರ್ ನಾನು ನೋಡಿಲ್ಲ. ನನ್ನ ಸೀಮಿತ ಅನುಭವದಲ್ಲಿ ಕಟು ಟೀಕೆ ಮಾಡಿ ಕಟು ಟೀಕೆ ಮಾಡಿ ಜಾಮೀನು ರದ್ದುಗೊಳಿಸಿ ವಾಪಸ್ ಕಳಿಸಿದ್ರು ನೋಡಿ. ಇದನ್ನು ರೇಣುಕಾಸ್ವಾಮಿ ತಂದೆ ತಾಯಿ ಹೆಂಡತಿ ಕೈಯಲ್ಲಿ ಮಾಡೋಕ್ಕಾಗ್ತಿತ್ತ? ಇಲ್ಲ. ಅವರೇನೇ ಇದ್ದರೂ ನನ್ನ ಮಗನ ಹಂತಕರಿಗೆ ನ್ಯಾ ಅಂದರೆ ಶಿಕ್ಷೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಬಹುದಾದ ಕುಟುಂಬ ಅಷ್ಟೇ ಅದು. Lower middle class family. ನಿನ್ನೆ ಪೂಜೆ ಮಾಡ್ತಾ ಕೂತ್ಕೊಂಡಿದ್ರಂತೆ ಮನೆಯಲ್ಲಿ, ಟಿ ವಿಲಿ ಸುದ್ದಿ ಬಂತು ಜಾಮೀನು ರದ್ದು ಅಂತ. ದೀರ್ಘದಂಡ ನಮಸ್ಕಾರ ಹಾಕ್ಬಿಟ್ರಂತೆ ದೇವ್ರ ಮುಂದೆ. ಇವ್ರ ಕೈಲಿ ಏನು ಮಾಡೋಕ್ಕಾಗಲ್ರಿ. ಅಲ್ಲಿ ದರ್ಶನ್ ಪರವಾಗಿ ಕಪಿಲ್ ಸಿಬ್ಬಲ್ ಬಂದಿದ್ರು ವಾದ ಮಾಡೋದಕ್ಕೆ. ಕಪಿಲ್ ಸಿಬ್ಬಲ್ ಒಂದು ಹೆಸರು ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಈ ದೇಶದ ಅತ್ಯಂತ ಕಾಸ್ಟ್ಲಿ ಲಾಯರ್ ಅವರು. ಅಭಿಷೇಕ್ ಮನು ಸಿಂಘ್ವಿ ಬಂದೋಗಿದ್ದಾರೆ, ಇನ್ನೊಬ್ಬರು ಕಾಸ್ಟ್ಲಿ ಲಾಯರು. ಅವ್ರ ಎದುರಿಗೆ ನಿಂತ್ಕೊಂಡು ವಾದ ಮಾಡೋದಕ್ಕೆ ವಕೀಲರು ಕಳ್ಸೋದಕ್ಕಾಗತ್ತಾ ಇವ್ರಿಗೆಲ್ಲ? ಹ್ಞೂ. ಪ್ರಾಸಿಕ್ಯೂಷನ್ ಆ ಕೆಲಸ ಮಾಡ್ತು, ರಾಜ್ಯ ಸರ್ಕಾರ ಆ ಕೆಲಸ ಮಾಡ್ತು. ಹ್ಯಾಟ್ಸ್ ಆಫ್, ಇದರ ಕ್ರೆಡಿಟ್ ರಾಜ್ಯ ಸರ್ಕಾರಕ್ಕೆ ಹೋಗಬೇಕು. ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾದಾಗ ಅಪೀಲ್ಗೆ ಹೋಗುವ ನಿರ್ಧಾರ ರಾಜ್ಯ ಸರ್ಕಾರದ್ದಾಗಿರುತ್ತೆ, ಕಾನೂನು ಇಲಾಖೆಯದ್ದಾಗಿರುತ್ತೆ. ಪೊಲೀಸರು ಬಂದು ಮನವಿ ಮಾಡ್ತಾರೆ ಕಾನೂನು ಇಲಾಖೆಗೆ, ಜಾಮೀನು ಕೊಡಬಾರ್ದಾಗಿತ್ತು, ಹೈಕೋರ್ಟ್ ಕೊಟ್ಟು ಬಿಟ್ಟಿದೆ, ಕೊಟ್ಟಿದ್ದು ತಪ್ಪು, ಇವನ್ನ ಮತ್ತೆ ಜೈಲಿಗೆ ಕಳಿಸಿ ಅಂತ ನಾವು ಸುಪ್ರೀಂ ಕೋರ್ಟಿಗೆ ಹೋಗಬೇಕು ಅಂದರೆ ಆ ಫೈಲ್ ಬಂದಾಗ ಓಕೆ ಮಾಡಬೇಕಲ್ಲ ಎಚ್ ಕೆ ಪಾಟೀಲ್ರು, ಕಾನೂನು ಸಚಿವರು, ಅವ್ರಿಗೆ ಕ್ರೆಡಿಟ್ ಹೋಗ್ಬೇಕಿದ್ರದ್ದು. Hats off to them. ಒಂದು ಅಸಹಾಯಕ ಕುಟುಂಬದ ಪರವಾಗಿ ನಿಂತುಕೊಂಡಿದ್ದಕ್ಕಾಗಿ ಆ ತಂದೆ ತಾಯಿ ಹೆಂಡತಿ ಎಲ್ಲರೂ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಈ ದಿನ ಶ್ರೀಯುತ ದರ್ಶನ್ ಅವರ ಬೇಲ್ ಅಪ್ಲಿಕೇಶನ್ನು ಸುಪ್ರೀಂ ಕೋರ್ಟ್ನಲ್ಲಿ ಅವ್ರದ್ದು ರದ್ದಾಗಿದೆ. ಅವ್ರನ್ನ ಅರೆಸ್ಟ್ ಮಾಡಬೇಕಂತ ಆರ್ಡರ್ ಆಗಿದೆ. ಆ ಇದು ನಮಗೆ ನ್ಯಾಯದ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ನಂಬಿಕೆ ಅದೆಲ್ಲ ಬಂದಿದೆ. ಹೈಕೋರ್ಟ್ನಾಗ ಅವ್ರಿಗೆ ಬೇಲ್ ಸಿಕ್ಕಾಗ ನಮಗೆ ಸ್ವಲ್ಪ ಆತಂಕ ಆಗಿತ್ತು. ಸರ್ಕಾರದ ಬಗ್ಗೆ ಮತ್ತು ನ್ಯಾಯಾಂಗದ ಬಗ್ಗೆ ನಮಗೆ ಹೆಚ್ಚಿನ ಇನ್ನೂ ನಂಬಿಕೆ ವಿಶ್ವಾಸ ಹುಟ್ಟಿದೆ. ಮುಂದೆ ಇನ್ನೂ ಕೂಡ ಇದು ಈ ತೀರ ಈ ಕೇಸ್ನಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ, ಅಪರಾಧಿಗಳಿಗೆ ಶಿಕ್ಷೆ ಆಗುತ್ತೆ ಅಂತ ನಂಬಿಕೆ ಇದೆ.
ವ್ಯಕ್ತಿಗಳನ್ನ ಹಾಕ್ತಿರ್ತಾರೆ ಅದೆಲ್ಲ.
ಹತ್ತು ಕೋಟಿ ಕೊಟ್ಟರು, ಇಪ್ಪತ್ತು ಕೋಟಿ ಕೊಟ್ಟರು, ಹತ್ತು ಪೈಸಾನ ನಾವು ಇಸ್ಕೊಂಡಿಲ್ಲ, ಹತ್ತು ಪೈಸಾನ ಇಸ್ಕೊಂಡಿಲ್ಲ ಅವ್ರ ಹತ್ರ. ಅವ್ರ ಸಂಪರ್ಕದಲ್ಲೂ ಇಲ್ಲ. ದಯಮಾಡಿ ಅವ್ರಿಗೆ ಯಾರು ಫೇಸ್ಬುಕ್ ಅವ್ರ ಅಭಿಮಾನಿಗಳು ಇರಲಿ, ಸಂತೋಷ, ಏನು ಬೇಕಾದರೂ ಆಗಲಿ. ಹೇಳ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಸತ್ಯಾಂಶ ಇರಬೇಕಲ್ಲ, ಯಾರು ಬೇಕಾದ್ರೂ ನೋಡಿದ್ರೆ ಅದೇನು ಸ ಫೇಸ್ಬುಕ್ ಅನ್ನೋದು ಫೇಕ್ ಬುಕ್ ಆಗಿದೆ ಇವತ್ತು.
ಕಾನೂನಲ್ಲಿ ಎಲ್ಲರೂ ಸಮಾನವಾಗಿ, ಒಟ್ಟು ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಲಿ ಅಷ್ಟೆ.
ಯಾವ ರೀತಿ ಶಿಕ್ಷೆ ಆಗ್ಬೇಕಂತ
ಇಲ್ಲಿ ಕಾನೂನಲ್ಲಿ ಏನೇ ಏನು ಕೊಡ್ತಾರಂತ ಗೊತ್ತಿದ್ದಿಲ್ಲ,
ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ಇವೆಲ್ಲ?
ದೇವ್ರ ಕೈಯಲ್ಲಿ.
ಇಲ್ಲ, ನ್ಯಾಯ ಅಷ್ಟೇ. ಮಗನಿಗೆ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತ ಅಷ್ಟೊಂದು ಸಂತೋಷ ಪಡ್ಬೋದು ಅಷ್ಟೇ, ಮತ್ತೆ ಇನ್ನೇನು ಇದು ಅನ್ನಿಸ್ಲಿಲ್ಲ ಅಷ್ಟೇ.
ತಮ್ಮಲ್ಲಿ
ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕಷ್ಟೇ ನಾವು ಕೇಳ್ಕೊಳ್ಳೋದು, ಇನ್ನೇನು ಇಲ್ಲ.
ತೀರ್ಪು ಬಂದಿದೆಯಲ್ಲ?
ಬಂದಿದೆ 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 ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇದೆ, ನಮಗೆ ಕಾನೂನು ಮೇಲೂ ನಂಬಿಕೆ ಇದೆ.
ಬಂದಿದೆ.
ಬಂದಿದೆ.
ರೇಣುಕಾಸ್ವಾಮಿ ತಂದೆ ಹೇಳ್ತಾ ಇದ್ರು, ಮೂರು ಕೋಟಿ ತಗೊಂಡಿದ್ದಾರೆ, ಐದು ಕೋಟಿ, ಹತ್ತು ಕೋಟಿ ತಗೊಂಡಿದ್ದಾರೆ ಅಂತೆಲ್ಲ ಬರೀತಾರೆ ಫೇಸ್ಬುಕ್ನಲ್ಲಿ, ಫೇಕ್ ಬುಕ್ ಆಗಿದೆ ಅಂತ. ಸೋಷಿಯಲ್ ಮೀಡಿಯಾದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನು ದಯವಿಟ್ಟು ಬಿಟ್ಟು ಬಿಡಿ. ನೋಡೋದೇ ಬಿಟ್ಟರೆ ಇನ್ನೂ ಒಳ್ಳೆಯದು, ನೋಡೋದೇ ಬಿಟ್ಬಿಟ್ರೆ ಇನ್ನೂ ಒಳ್ಳೆಯದು. ಹೇಳೋರು ಹೇಳ್ತಾರೆ. ಇನ್ನೇನು ಪ್ರಕರಣದ ವಿಚಾರಣೆ ಶುರುವಾಗುತ್ತೆ ಕೋರ್ಟ್ನಲ್ಲಿ. ಸಾಕ್ಷಿಗಳಿಗೆ ದುಡ್ಡು ಕೊಡ್ತೀವಿ ಅನ್ನೋದಲ್ಲ, ಆರೋಪಿ ಅಥವಾ ಆರೋಪಿಗಳ ಕಡೆಯಿಂದ ಸಾಕ್ಷಿಗಳನ್ನು ಸಂಪರ್ಕಿಸುವ ಪ್ರಯತ್ನ ಕೂಡ ಅಪರಾಧ. ನಾ ಹೇಳ್ತಾ ಇದ್ದೀನಿ ಇವತ್ತು, ರೇಣುಕಾಸ್ವಾಮಿ ಕುಟುಂಬದವರನ್ನಾಗಲಿ, ಈ ಪ್ರಕರಣದಲ್ಲಿ ಸಾಕ್ಷಿಯಾಗಿರುವ ಇತರರನ್ನಾಗಲಿ, ದರ್ಶನ್ನು ದರ್ಶನ್ ಕಡೆಯಿಂದ ಇನ್ಯಾರಾದರೂ ಸಂಪರ್ಕಿಸುವ ಪ್ರಯತ್ನ ಮಾಡಿದ್ರೂ ನಮಗೊಂದು ಮಾಹಿತಿ ಕೊಡಿ, ಹೇಳ್ತೀನಿ. ಆಮೇಲೆ ಕೇಸ್ ಏನಾಗುತ್ತೆ ನೋಡಿ. ಅದು ಸಂಪರ್ಕಿಸುವ ಪ್ರಯತ್ನ, ಹೆದರ್ಸೋದು ಬೆದರಿಸೋದು, ಹಂಗೆ ಹೇಳಿದ್ರು ಹುಷಾರು, ಹಿಂಗೆ ಹೇಳಿದ್ರು ಹುಷಾರು ಅನ್ನೋದೆಲ್ಲ ಸೆಕೆಂಡ್ರಿ. ಅಷ್ಟು ದುಡ್ಡು ಕೊಡ್ತೀವಿ ಹಂಗೆ ಹೇಳಿ ಬಾ, ಇಷ್ಟು ದುಡ್ಡು ಕೊಡ್ತೀವಿ ಹಿಂಗೆ ಹೇಳಿ ಬಾ. ಈ ದೇಶದಲ್ಲಿ ಎಂಬತ್ತೇಳು ಪರ್ಸೆಂಟ್ ಯಾಕೆ ಅಕ್ವಿಟಲ್ ಆಗ್ತವೆ ಅಂತಂದರೆ, ನೂರು ಜನ ಆರೋಪಿಗಳ ಪೈಕಿ ಎಂಬತ್ತೇಳು ಆರೋಪಿಗಳು ನಿರಪರಾಧಿಗಳು ಅಂತ ಯಾಕೆ ಬಿಡುಗಡೆ ಆಗ್ತಾರೆ ಅಂತಂದರೆ, ಇಂಥವೆಲ್ಲ ನಡೀತವೆ ಬ್ಯಾಕ್ಗ್ರೌಂಡ್ನಲ್ಲಿ ಅನ್ನೋ ಕಾರಣಕ್ಕೆ. ಇದರಲ್ಲಿ ಏನಾದ್ರು ಹಂಗೆ ನಡೆಯೋ ಪ್ರಯತ್ನ ನಡೆದ್ರೆ ನಿಮಗೆ ಮಾಹಿತಿ ಬಂದರೆ ನಮಗೊಂದು ಮಾತು ಹೇಳಿ, ಆಮೇಲೆ ನೋಡಿ ಅದನ್ನು. ಈಗ ಬಿಡಿ, ಈ ಪ್ರಕರಣಕ್ಕೊಂದು ಬೇರೆಯದೇ ಗಾಂಭೀರ್ಯ ಬಂದಿದೆ. ಹಾಗೆ ಸಾಕ್ಷ್ಯಗಳನ್ನು ತಿರುಚುವ ಪ್ರಯತ್ನ ಏನಾದರೂ ನಡೆದರೆ ಇದು ಬಂಡೆಗಲ್ಲಿಗೆ ತಲೆ ಜಜ್ಕೊಂಡಂಗೆ ಇದು. ಹ್ಞೂ ಎಡವಿದ ಕಾಲೇ ಎಡವುವುದು ಹೆಚ್ಚು, ಎಡವಿದ ಕಲ್ಲೇ ಎಡವಿದ್ರೆ ಹುಚ್ಚು ಅಂತಾರೆ. ಸಾಕ್ಷಿ ತಿರುಚೋ ಪ್ರಯತ್ನ ಏನಾದರೂ ಮಾಡಿದ್ರೆ ಅಷ್ಟೇ ಅರ್ಥ ಅದರದ್ದು. ಆಗಲಿಕ್ಕೆ ಯಾರ ತಲೆಯಲ್ಲಿ ಬುದ್ಧಿ ಇದ್ದವ್ರು ಅಂಥದ್ದನ್ನೇನು ಮಾಡೋದಕ್ಕೆ ಹೋಗೋದಿಲ್ಲ. ಕೆಲವೊಂದು ಸಲ ತಲೆ ಕೆಡಿಸುವಂಥವ್ರು ಇರ್ತಾರೆ, ಏನೇನೋ ಮಾಡಿಸ್ಬಿಡ್ತಾರೆ. ಇರಲಿ, ಏನಾಗುತ್ತೋ ನೋಡೋಣ. Will keep you updated.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.